ಒಳ್ಳೆಯರಿದ್ದಾರೆ, ನಾನು ಒಬ್ಬನೇ ಕೊಂಟ್ರಲ್ಲ, ನಾನೆಲ್ಲರೂ ಬೈದಿಲ್ಲ. ಬೋಟಡಿಕೆ ಮಾಡ್ಕೊಂಡು ಜನಗಳಿಗೆ ಸುಮ್ಮನೆ ದೇವ್ರು ಬರುತ್ತೆ ಅಂತ ದುಡ್ಡಿಸ್ಕೊಳ್ಳೋದು, ಮಾಟ ಮಾಡಿಸಿದ್ರೆ ಮಂಟ ಮಾಡಿದ್ರೆ ಅಂತ ಅವ್ರಿಗೆ ಯಾರು ದೇವ್ರು ಮಾಡ್ಕೊಂಡು ನಮ್ಮ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ ನಾವು ಇದನ್ನ ಹಾಳು ಮಾಡಬೇಡಿ. ಅವರಾಗೆ ಬಂದ್ರೆ ತಡೆ ಹೊಡಿ ಅಂದ್ರೆ ಹೊಡೀರಿ, ಅದನ್ನ ಹಣ ಇಸ್ಕೊಳ್ಳೋಕೆ ಎಷ್ಟು ಎಷ್ಟು ಇಸ್ಕೊಳ್ಳಿ, ಅಡ್ಡಿ ಇಲ್ಲ. ನೀವು ಹೇಳ್ತಾ ಇರ್ತೀನಿ ನಾನು, ಸಾಕಷ್ಟು ಜನ ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂತ ಕೇಳಿದ್ರೆ ಬಡಬಗ್ರಿರ್ತಾರೆ. ನೀವು ತಡೆ ಹೊಡಿ ಬಡಿ ಇಂದಿಲ್ಲ, ಅದು ನ್ಯಾಯ ಕೊಡಿರಿ. ನೀವು ದುಡ್ಡು ಇಸ್ಕೊಬೇಡಿ ಇಂದಿಲ್ಲ, ಕಾಣಿಕೆ ಡಬ್ಬಿಗೆ ಅವರೇ ಹಾಕ್ತಾರೆ. ನನಗೆ ಹಾಕ್ತಾರೆ, ನಾವು ದುಡ್ಡು ನನಗೆ ನಂಗೆ ದುಡ್ಡೆಲ್ಲ ಬರುತ್ತೆ, ನೀವು ಹಾಕದೆ ನೀವು ಬಂದು ಒಂದು ರೂಪಾಯಿ ಎರಡು ರೂಪಾಯಿ ಹತ್ತು ರೂಪಾಯಿ ಏನು ಹಾಕ್ತೀರಿ, ಅದೇ ನಾವು ಜೀವನ ಮಾಡ್ತಾ ಇರೋದು. ನಾ ಇಷ್ಟೇ ಕೊಡಿ ಅಂತ ಯಾರನ್ನ ಕೇಳಿಲ್ಲ, ಕೇಳಬಾರ್ದು ಅಂತ. ಯಾಕಂದ್ರೆ ಕೆಲವು ಮನೆ ಒಂದು ಹೊತ್ತು ಊಟ ದುಡ್ಡಿರಲ್ಲ. ಅಂದಾದ್ರೆ ದೇವ್ರು ಮಾಡ್ಕೊಂಡಿರೋ ಯಾರಿದ್ರಿ, ದೇವ್ರು ಬರೋ ಯಾರಿದ್ರಿ, ನಿಮ್ಗೆ ದೇವ್ರು ಬರಲಿ, ಅದು ಉಚಿತರ ಬೇಡ, ಯಾರು ಒಡೆ ರೀತಿ ಬೇಡ, ಯಾರನ್ನೂ ಅನ್ಯಾಯ ಮಾಡೋ ರೀತಿ ಬೇಡ. ಕಟ್ಟಡ ಹೊಡಿತಿ ಇಪ್ಪತ್ತು ಸಾವಿರ ಕೊಡಿ, ಮೂವತ್ತು ಸಾವಿರ ಕೊಡಿ, ಒಂದು ಲಕ್ಷ ಕೊಡಿ ಅಂತ ಬಡವ್ರು ತರಲ್ಲ. ಕೈಲಾದ ಇಸ್ಕೊಂಡು ತಡೆ ಹೊಡಿರಿ, ಬೇಡ ಒಂದಿಲ್ಲ, ಅದು ಬಂದ್ಬಿಟ್ಟಿದೆ ತಲೆಯಲ್ಲಿ. ಯಾರು ಮತ್ತೆ ನೀವು ಹೋಗಿ ಹುಚ್ಚುಚ್ಚರಂಗೆ ಆಡ್ಬಿಡಿ, ಏನೋ ಆಯ್ತು ಅಂತ ಹೇಳ್ಕಿಬಿಡಿ, ಅವ್ರು ಅದನ್ನೇ ಕೆಲವು ಜನ ಉಪಯೋಗಿಸ್ಕೊಂತಾರೆ. ಅಂದಾದ್ರೆ ಯಾವ ದೇವರು ಮರಿ ಕಡಿ ಕುರಿ ಕಡಿ ಅನ್ನೋದಿಲ್ಲ ಅನ್ನತ್ತಣ್ಣ. ಯಾವ ದೇವ್ರು ಮಟನ್ ಕಡಿಲ್ಲ, ಬಂಗಾರದ ಹೊಲ ಹಾಕೋದಿಲ್ಲ. ನೀವು ಬೆಳ್ಳಿ ಚಿತ್ತ ಸಾಲ ಮಾಡ್ಕೊಂಡು ಬೆಳ್ಳಿ ಚಿತ್ತ ಅಂತ ದೇವ್ರು ಹೇಳೋದಿಲ್ಲ. ಬೆಳ್ಳಿ ಛತ್ರಿ, ಬೆಳ್ಳಿ ಗಂಟೆ, ಬೆಳ್ಳಿ ತಟ್ಟಲು ದೇವಸ್ಥಾನ ತರೋದಾದ್ರೆ ಸಾವಿರಾರು ರೂಪಾಯಿ ಕೊಟ್ಟು ನೀವು ಸುಮ್ಮನೆ ತತ್ತೀರಿ. ಅದರಲ್ಲಿ ಮುಕ್ಕಾಲು ಭಾಗ ತಗಡೆ ಇರುತ್ತೆ, ಕಾಲು ಭಾಗ ಬೆಳ್ಳಿ ಇರುತ್ತೆ, ಅದು ಕರಸಕ್ಕೂ ಬರಲ್ಲ, ಹಾಕಕ್ಕೂ ಬರಲ್ಲ, ಆಳ್ತಿದೆ. ನೀವು ಅಷ್ಟೊಂದು ತಾಂಬತ್ಯ ಅರಕೆ ಮಾಡ್ಕೊಳ್ಳೋ ಬದಲು ನೀವು ನನಗೆ ಒಂದು ಒಂದು ರೂಪಾಯಿ ಹಾಕಿ, ನೂರು ರೂಪಾಯಿ ಹಾಕಿ, ಪರವಾಗಿಲ್ಲ. ಮಿಕ್ಕಿದ ದುಡ್ಡು ನಿಮ್ಮ ಮನೆ ಕಷ್ಟಕ್ಕೆ ಉಪಯೋಗಿಸ್ಕೊಳ್ಳಿ, ಊಟಕ್ಕೆ ಉಪಯೋಗಿಸ್ಕೊಳ್ಳಿ. ಆಗೋದಿಲ್ವಾ? ಕೇಳ್ತಿಲ್ಲದ ಅಂದಾದ್ರೆ ಕೇಳ್ತಾರ, ಉಪಯೋಗಿಸ್ಕೊಳ್ರಿ, ಏನಿದೆ ಅಡ್ಡಿ ಏನಿಲ್ಲಲ್ಲ ನನ್ನ ಏನಿದೆಯಾ? ಆಮೇಲೆ ಇನ್ನೊಂದು ಕುರಿ ಕಡಿ ಮರಿ ಕಡಿ ಅಂತ ದೇವರಿಲ್ಲ. ಐದು ಸಾವಿರ ರೂಪಾಯಿ ಇದ್ರೆ ತಂಗಿಯರು ಹಾಕ್ಬೇಕು ಅಂತ ಅರ್ಕೆ ಇಟ್ಕೊಂಡಿದ್ರೆ, ನೀವು ಕೂಲಿ ಮಾಡಿ ಕಷ್ಟಪಟ್ಟು ನೆಲ ವರ್ಷ ಗಾರ್ಮೆಂಟ್ಸ್ಗೆ ಹೋಗಿ ಏನೇನೋ ಮಾಡ್ಕೊಂಬಂದು ಐದು ಸಾವಿರ ರೂಪಾಯಿ ಹಾಕೊಂಡು ದೇವರಲ್ಲ. ಅದೇ ಐದು ಸಾವಿರ ರೂಪಾಯಿ ಸೊಪ್ಪು ಮಾಡ್ಕೊಂಡು ಜೀವನ ಮಾಡಿ. ಅದೇ ಹತ್ತು ಸಾವಿರ ರೂಪಾಯಿ ಮಟನ್ ಮಟನ್ ಕಡ್ದು ಚಿಕನ್ ಕಡ್ದು ಎಣ್ಣೆ ಹೊಡೆದು ದೇವ್ರ ಮುಂದೆ ಪೂಜೆ ಮಾಡೋ ಬದಲು, ಪಾರ್ಟಿ ಮಾಡೋ ಬದಲು ಹತ್ತು ಸಾವಿರ ರೂಪಾಯಿ ಅಂಗಡಿಗೆ ಜೀವನ ಮಾಡಿ ನಿಮ್ಮ ಹೆಂಡತಿ ಮಕ್ಕಳು ಸಾಕ್ಬೋದು. ಗಂಡು ಮಕ್ಕಳ ಕೊಡ್ಬೇಕು ದೇವ್ರಿಗೆ ಅನ್ಸಿರಿ ನೀವು, ನಿಮ್ಗೆ ದೇವ್ರು ಕೊಟ್ಟ ಕೊಡುವಂತ್ರಿ, ನಿಮ್ಮ ಲಾಭ ಕೊಡುವಂತ್ರಿ. ಸಾಲ್ಗ ನಾನು ಅನ್ನ ಏನಂತ ಕೇಳಿ ನಿಮ್ಗೆ ಹಿಂಸೆ ಮಾಡಿ ಕೇಳೋದಿಲ್ಲ, ದೇವ್ರು ಹಿಂಸೆ ಮಾಡಲ್ಲ, ದುರಂಕಾರ ಮಾಡ್ಬೇಡಿ ಅಂತ ಹೇಳುತ್ತೆ. ಅದತ್ತಾ ಎಲ್ಲರೂ ಹಿಂಗೆ ಹೇಳ್ತಾರ, ನಿಮ್ಗೆಲ್ಲ ಮೋಸ ಮಾಡ್ತಾರೆ, ದಯವಿಟ್ಟು ಎಲ್ಲೂ ಮೋಸ ಹೋಗ್ಬೇಡಿ ಅಂದಾದ್ರೆ ದಯವಿಟ್ಟು ನೀವು ಮೋಸ ಹೋಗ್ಬೇಡಿ. ಅಣ್ಣಂದ್ರ, ತಮ್ಮಂದ್ರ, ಅಕ್ಕಂದ್ರ, ದಯವಿಟ್ಟು ದೇವ್ರು ಬರುತ್ತೆ ದೇವ್ರು ಬರುತ್ತೆ ಅಂತ ದುಡ್ಡು ಇಷ್ಟೇ ಕೊಡಿ ಅಂತ ಯಾರನ್ನೂ ಕೇಳಬೇಡಿ. ಯಾಕೆಂದ್ರೆ ಒಂದೊಂದು ತುತ್ತಿನ ಅನ್ನ ಕಷ್ಟಪಟ್ಟಂತ ಜನ ಇದ್ದಾರೆ. ಅವ್ರು ಕೊಡೋ ಹಣ, ಅವ್ರು ಕೊಡೋ ಪ್ರೀತಿಗೆ ಯಾವ್ದು ಸಮ ಅಲ್ಲ. ಕೇಳ್ತಾರ, ನೀವು ಕೊಡೋ ಕಾಣಿಕೆ ಡಬ್ಬಿ ದುಡ್ಡಾಗ ಹಣದ ಹಣದ ಮುಂದೆ, ನೀವು ಕೊಡೋ ಪ್ರೀತಿ ಮುಂದೆ ಯಾವ್ದು ಸಮ ಅಲ್ಲ. ಏನೋ ತಮ್ಮ ಸಮಾನೇನಾ? ಯಾವ್ದು ಸಮ ಅಲ್ಲ ಅಂದಾದ್ರೆ ನೋಡಿ ಹೆಂಗ್ ಕಸ ಹಾಕ್ತಾರೆ, ಹೆಂಗ್ ಪೇಪರ್ ಹಾಕ್ತಾರೆ, ಇವ್ರನ್ನ ನೋಡಿ ಖುಷಿ ಅನ್ಸುತ್ತೆ. ಹಂಗೆ ಯಾವ ಜಾತಿ ಧರ್ಮ ಗುದ್ದಾಡ್ತೀರಿ, ನಮ್ಮೆಲ್ಲ ಜಾತಿ ಧರ್ಮ ನಾವೆಲ್ಲ ಮಿಕ್ಸ್ ಆಗೇ ಇದ್ದೀವಿ ಆಯ್ತಾ? ಇನ್ನೊಮ್ಮೆ ಹೇಳ್ಬಿಡ್ತೀನಂತೆ, ಮಗು ಮಾತಾಡ್ತಿಲ್ಲ, ನಡೀತಿಲ್ಲ, ಪಿಡ್ಸ್ ಬರುತ್ತೆ, ಭಾಷೆ ಹೊಡೆದಿದ್ದೆ ಅಂದ್ರೆ ಉತ್ತದ ಮಣ್ಣು ಹಾಲು, ಉತ್ತದ ಮಣ್ಣು ತಂದು ಉತ್ತದ ಮಣ್ಣು ಹೆಸರು ಮುಡ್ತಾನೆ ಅಂತ ಮುಟ್ಟದ್ ಬಿಟ್ಟು ನಾನು ಇಟ್ಕೊಂಡು ಇವ್ರು ನೀವೇ ಬ್ಯಾಡ್ ಮಿಷನ್ ಮಾಡೋರು ಸ್ಫೂರ್ತಿಗಳು ನಮಗೆ. ಬ್ಯಾಡ್ ಮಿಷನ್ ಮಾಡೋರು ನಮಸ್ಕಾರ, ನೀವೇ ನಮ್ಗೆ ಅಣ್ಣ ತಮ್ಮಂದ್ರು. ನಮಗೆ ಬುದ್ಧಿ ಕಸ ಗುರುಗಳು ಯಾರು ಗೊತ್ತಾ ಬ್ಯಾಡ್ ಮಿಷನ್ ಮಾಡೋರು? ಮೊನ್ನೆ ಯಾರೋ ಸೀರೆ ಮುಟ್ ಕೊಡುವಾಗ ಹೆಂಗಸು ಮುಟ್ತಾನೆ ಅಂತ ಹಾಕಿದ, ಮುಟ್ಟದೆ ಸೀರೆ ಕೊಡೋದು ನಿಲ್ಸಿದ್ನಿ. ಆಂಬುಲೆನ್ಸ್ ಕರ್ಕೊಂಬಂದ್ರೆ ಅಲ್ಲಿ ಒಂದು ಅಜ್ಜಿ ಕರ್ಕೊಂಬಂದ್ರೆ ಯಾರು ಹೆಂಗಸು ಮುಟ್ತಾ ಹಾಕಿದ್ರೆ ಆಂಬುಲೆನ್ಸ್ ಹೋಗೋದೇ ಇಲ್ಲ. ಅಲ್ಲಿ ಯಾರೋ ಒಬ್ರು ಬಂದ್ರು ಮೊನ್ನೆ ಸಹ ತಂಪ ಇದ್ರೊಳಗೆ ಕಾರೊಳಗೆ ಕೂತಾರಂತೆ ಗಂಡ ಅಪ್ಪ, ಕರ್ಕೊಂಬರಕ್ ಹೋಗಲ್ಲ, ಕಾಯಕ್ ಹೋಗಲ್ಲ ಅಂದ್ರು. ಅವ್ರ ಕಾರಾಗಿರೋ ಅವರಪ್ಪ ನಾವು ಕರ್ಕೊಂಬರ ಕಾಯಕ್ ಹೋಗಕ್ ಅವತ್ತು ಅಲ್ಲಿ ಹೋದೆ ಬಿಟ್ಟೆ. ನಿನ್ ಕೆಲವರು ಬರ್ತಾರೆ ನಮ್ಮ ಅಮ್ಮ ಅಂತಾರೋ, ನಮ್ಮ ಹಸ್ಬೆಂಡ್ ಕರ್ಕೊಂಬನ್ನಿ, ಮಕ್ಳು ಬರಲ್ಲ ನಮ್ಗೆ, ನಾವು ಅಲ್ಲಿ ಹೋಗ್ಬೇಕು ಅಲ್ಲಿಗೆ.
ನಿನ್ಗೆ ನಾಳೆ ರೋಡ್ ಬಿಡಿ ಅಂತ ನಾವೇ ರೋಡ್ ಮಾಡಿಸ್ಬೇಕು ಎಕ್ಸ್ಟ್ರಾ. ಯಾರು ನಮಗೆ ಬೇಡ, ನಿಮಗಿಂತ ನೀವು ನೆಂಟರು ನಮಗೆ, ಯಾರು ಭಕ್ತರು ಇವರೇ, ನೀವೇ ದೇವರು, ನೀವೇ ನೆಂಟರು. ನಮಗೆ ಅಣ್ತಮ್ಮಗಳು ಬುದ್ಧಿಗಳ ಗುರುಗಳು ಯಾರು ಗೊತ್ತಾ? ಬ್ಯಾಡ್ ಮೆಸೇಜ್ ಮಾಡೋರು. ಟಿವಿ ಕೊಡ್ತೀವಿ ಅಂತಾರೆ ಒಬ್ರು, ಅವಾಗ ಯೋಚನೆ ಮಾಡಿದೆ, ಓ ಟಿವಿ ಕೊಡ್ತಾರೆ ನಾನು ನಿಂತ್ಕೋಬೇಕು ಅಂತ, ಲೇಟ್ ಆಗುತ್ತಾ ಅಂತ ಒಬ್ರು ಒಂದು ಗಲಾಟೆ ಮಾಡ್ಕೊಂಡು ಹೋದ್ರು. ಅವತ್ತು ನಾವು ಒಂಬತ್ತು ಗಂಟೆ ಬಿಡ್ಬೇಕು, ನಿಮ್ಮನ್ನ ಆರು ಗಂಟೆ ಬಿಟ್ಟು ನಿಮ್ಗೆ ಲೇಟ್ ಮಾಡಬಾರ್ದು, ಒಂಬತ್ತು ಗಂಟೆ ಬಿಟ್ಕೊಂಡ್ವಿ. ಅಥವಾ ರಾತ್ರಿ ಮಂಕಂಡ್ರೆ ಈಗ ಒಳ್ಳೆ ಬಸ್ಸಿ ಕೊಡಿ ಜಿಮ್ ಕೊಡಿ ಅಂದ್ರು, ಆಲ್ಟಿಂಗ್ ನಿಲ್ಸ್ಬಿಟ್ಟು ಆರು ಗಂಟೆಗೆ. ನಾವು ಮುಂಚೆಗೆ ರಾತ್ರಿ ಆಗಲು ಕೆಲಸ ಮಾಡಿ ನಿಮ್ಗೆ ಸೇವೆ ಮಾಡಿ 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 ನಮ್ಮ ಮಕ್ಕಳು ನೋಡ್ಕೊಂಡು ಎಂತ ನೋಡ್ಕೊಂತಾರೆ ನೋಡೋ, ಹೆಂಗೆ ಒಂಬತ್ತು ಗಂಟೆ ಮಾಡಿದ್ವಾ ರೆಸ್ಟೋರೆಂಟ್ವಾ ತಿಂಡಿಗೆ ಆಯ್ತು ಟೈಮು. ಮಧ್ಯಾಹ್ನ ಸ್ವಲ್ಪ ಬಾಗ್ಲಾಕ್ತೀವ ಊಟಕ್ಕೆ, ನೀವೇ ಲೇಟ್ ಆಗುತ್ತಾ ಅಂದ್ರಿ, ಆರು ಗಂಟೆ ಕ್ಲೋಸ್ ಮಾಡ್ತೀವಿ, ರಾತ್ರಿ ಮಂಕೊಂಡಿದ್ರೆ ಲೇಟ್ ಆಗುತ್ತಾ ಅಂತ ಕಂಪ್ಲೇಂಟ್ ಕೊಟ್ರೆ ಮೇಡಮ್. ಅದಕ್ಕೆ ಆರು ಗಂಟೆ ಮಾಡಿದ್ವಿ. ಬಸ್ ಟಂಪ ಬಿಟ್ಟಿದ್ದೆ, ಲೇಟ್ ಆಗುತ್ತಾ ಲೇಟ್ ಆಗುತ್ತಾ ಟಂಪ ಬಿಡಿ ಅನ್ನೋರು, ಟಂಪ ನಿಲ್ಲಿಸ್ತೇ ಆರಾಮಾಗತ್ತೆ. ನಾವು ಒಬ್ಬ ಡ್ರೈವರ್ ಸಂಬಳ ಮಿಕ್ತು. ಈಗ ದೇವ್ರ ಬಾವಿ ನೋಡಕ್ ಬಿಟ್ಟು ಗೊಣ್ಣೆ ತೆಗಿತಿದ್ರೆ ಡೈಪರ್ ಎಸಿದ್ರಿ, ಬಾವಿ ಸೇಫ್ಟಿ ಇದೆ, ದಿನ ಪೇಪರ್ ಹಾಕಬೇಕಿತ್ತು, ಎಲ್ಲ ನೀವೇ ಕಲ್ಸಿದ್ದು. ಇನ್ನು ಸಿ ಸಿ ಕ್ಯಾಮ್ರಾ ಹಾಕಿಲ್ಲ, ಮೊನ್ನೆ ಒಂದು ಅಮ್ಮ ಅಕ್ಕ ಬಂದು ದೇವ್ರು ಬರುತ್ತೆ ಕುಣಿತಿ ಸಿ ಸಿ ಕ್ಯಾಮ್ರಾ ಹಾಕಿ ಬಿದ್ದಬಿಟ್ಟು ಕಂಪ್ಲೇಂಟ್ ಕೊಟ್ರೆ ಎಲ್ಲ ಮುನ್ಸೂಚನೆ ಕೊಡೋರ ನೀವೇ ಬ್ಯಾಡ್ ಮೆಸೇಜ್. ನಮ್ಗೆ ಯಾರ್ಯಾರು ನಮ್ಮ ಬಗ್ಗೆ ದ್ವೇಷ ಮಾಡ್ತೀರಿ ನಿಮ್ಗೆಲ್ಲ ನನ್ನ ಕಡೆಯಿಂದ ನಮಸ್ಕಾರ. ನೀವು ದ್ವೇಷ ಮಾಡಿದಷ್ಟು ನಮ್ಗೆ ಒಳ್ಳೇದಾಗುತ್ತೆ. ಕರೆಕ್ಟಾ ಕರೆಕ್ಟ್ ಅಲ್ವಾ? ಹಾ, ಈಗ ಅಪ್ಪಿತಪ್ಪಿ ಈಗ ನನ್ನ ಮಗಳು, ನನ್ನ ತಂಗಿನ ಮಗಳು ಆಗ್ಬೇಕು ಇವಳು, ಅವಳಿಗೆ ಏನೇ ಕಷ್ಟ, ಮೈ ಹುಷಾರಿಲ್ಲ, ಈಗ ಅವಳು ಮುಟ್ತಾ ಇದೀನಿ, ಅದಕ್ಕೆ ನಿಮ್ಗೆ ಹೊಟ್ಟೆ ಕಿಚ್ಚು. ಯಾಕೆ ಇಷ್ಟ ಸೇಫ್ಟಿಯಾಗಿ ನೀವು ಮಾಡಿದ್ದು ಅಂದ್ರೆ, ಈಗ ಉದಾಹರಣೆ ಯಾವ್ದು ಮಗು ಹುಷಾರಿರಲ್ಲ, ನಮ್ಮ ಮಗು ಏನೋ ಮಾತಾಡ್ತೀನಿ ಸ್ವಲ್ಪ ಟಚ್ ಆಗ್ಬಿಟ್ಟು ಕಂಪ್ಲೇಂಟ್ ಕೊಟ್ರೆ ಮೇಡಮ್. ಅದಕ್ಕೆ ಮುನ್ಸೂಚನೆ ಕ್ರಮವಾಗಿ ನಿಮ್ಮದೇ ಆರಾಮಾಗಿದ್ದೀನಿ, ನಮ್ಮ ಮಮ್ಮಿ ಅಂತಾರೆ ಮುಟ್ತೀನಿ, ಆಶೀರ್ವಾದ ಅಂತೀನಿ. ಅಲ್ಲ ಮಮ್ಮಿ, ನಮ್ಮ ಅಮ್ಮನ ಮುಟ್ರೆ ಏನಾಗಲ್ಲ, ಅಮ್ಮ ಏನು ಕಂಪ್ಲೇಂಟ್ ಕೊಡಲ್ಲ, ನಮ್ಮ ಮಗಳಿಗೆ ಕೊಡ್ತೀನಿ ಮಗಳು ನೀನು, ನಮ್ಮ ಮಗಳೇನು ಕೊಡಲ್ಲ. ಅದಕ್ಕೆ ಎಲ್ಲಿ ಒಳ್ಳೇದಿರುತ್ತೆ ಅಲ್ಲಿ ಕೆಟ್ಟಿದ್ದೇ ಇರುತ್ತೆ. ಈ ಚಂದ್ರ ನೋಡಲ್ಲ, ಮಗಳು ಖುಷಿಯಾಗಿ ಅವಳು ಬೈಸ್ಕೊಂಡೋಗಿ ಪಾಪ ಆಯ್ತು ಅಂತ ಅವಳಿಗೆ. ಇರ್ಲಿ, ಯಾರೊಬ್ರು ಬಂದ್ಬಿಡ್ತಾರೆ, ದಿನಕ್ಕೊಬ್ಬರು ಬರ್ತಾರೆ, ಲೇಟ್ ಆಗುತ್ತಾ ಕೇಳ್ತಾರೆ ನಮ್ಮನ್ನ, ಇನ್ನು ಲೇಟಾ ಅಂತಾರೆ. ಹೆಂಡತಿ ಕುಂಡಿಸಿ ಗಂಡ ಅಡ್ ಬೀಳ್ಬೇಕು, ನನ್ನ ಗಂಡ ಹುಷಾರಾಗ್ಲಿ ಅಂತ, ಹೆಂಡತಿ ಹುಷಾರಾಗ್ಲಿ, ಹೆಂಡತಿ ನಮ್ಮ ಬಾಳು ಕೊಡ್ಲಿ ಅಂತ. ಅವ್ನು ಸೀರೆ ಕೊಡ್ತೀರಮ್ಮ, ಗಂಡ ಕುಣಿಸಿ ಹೆಂಡತಿ ಬೀಳ್ಬೇಕು, ನನ್ನ ಸಂಸಾರ ಚೆನ್ನಾಗಲಿ, ಮಗು ಅಪ್ಪ ಅಮ್ಮ ಬರ್ಬೇಕು, ಇಲ್ಲಿ ಸಿಂಪಲ್ ಸುಮ್ಮನಿರಮ್ಮ, ಹಂಗೆ ಆಡ್ಬಿಡ್ದು ಆತಾ. ಒಂದೆರಡು ಸೀರೆ ಸಿಗ್ಬೇಕಂದ, ಎರಡು ಸೀರೆ ಕೊಡೋಣ ಅಂತ ಅವ್ರಿಗೆ. ಒಂದ್ಸರಿ ಇನ್ನೊಂದ್ಸರಿ ಬಿಡ್ತೀನಿ ನಮ್ದು ಹತ್ರ ಸೀರೆ ಕೊಡ್ತೀನಿ ನಮ್ಮಂಗಿರಪ್ಪ. ದೊಡ್ಡ ಪವಾಡ ನಿಮ್ಮ ನಂಬಿಕೆಯಿಂದ ಮಾತ್ರ ನಡೆಯುತ್ತೆ, ಅರ್ಥ ಮಾಡ್ಕೊಳ್ಳಿ. ದೊಡ್ಡ ಪವಾಡ ನಿಮ್ಮ ನಂಬಿಕೆಯಿಂದ ನಡೆಯುತ್ತೆ. ಎರಡನೇ ಪವಾಡ ನೀವು ಮಾಡೋ ಕೆಲಸದಿಂದ ನಡೀತೈತೆ. ಮೂರನೇದು, ನಂಬಿಕೆ ಇದ್ರೆ ಗಡಿಯಾರ ಟಿವಿ ಟೈಮ್ ಫೋಟೋ ಇಡಿ, ನಂಬಿಕೆ ಇದ್ರೆ ಗಾಡಿಗೆ ಫಾಸ್ಟ್ ಆಗ್ತಾರೆ ಸ್ಟಿಕ್ಕರ್ ಹಾಕೊಳ್ಳಿ, ಆಕ್ಸಿಡೆಂಟ್ ಆಗೋದಿಲ್ಲ, ಆದ್ರೂ ಏನಾಗೋದಿಲ್ಲ ಅಂತ. ಬೈಕ್ ಸಿಂಗಲ್ ಹಾಕೊಳ್ಳಿ. ಸಣ್ಣ ಮನೆ ಸಣ್ಣ ಅಂಗಡಿ ಸಣ್ಣ ಫೋಟೋ, ದೊಡ್ಡ ಮನೆ ದೊಡ್ಡ ಅಂಗಡಿ ದೊಡ್ಡ ಫೋಟೋ. ವ್ಯವಹಾರ ಮಾಡೋದು ಯಾಕೆ ಒಂದು ಸ್ಟಿಕ್ಕರ್ ಹಾಕೊಂಡು ವ್ಯವಹಾರ ಮಾಡ್ತಾ ಹೋಗಿ ಗುಂಡುಂಡ್ ಮನೆ ಮಲ್ಕಬಡಿ, ದೇವ್ರ ಫೋಟೋ ಹಾಕೊಂಡಿವಿ ಅಂತ. ಆಮೇಲೆ ದೇವ್ರ ಬರುತ್ತೆ ಉಚಿತರಂಗ ಆಡ್ಬೇಡಿ. ಹಾ ಅಂದಾದ್ರೆ ಇನ್ನ ಒಂಬತ್ತು ಸರಿ ಬರ್ಬೇಕಾ, ಹತ್ತು ಸರಿ ಬರ್ಬೇಕಾ ಇಲ್ಲ, ಮರಿ ಕಡಿಬೇಕು ಕುರಿ ಕಡಿಬೇಕಾ ಇಲ್ಲ, ಏನೂ ಮಾಡಕ ಇಲ್ಲ ಅಂದ್ರೆ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿ. ಏಳು ಮಗಗೆ ಬಂದು ಒಂದ್ ಜೊತೆ ಕಸ ಹೊಡೀರಿ. ಅಂತಂದ್ರೆ ಈ ಕ್ಷೇತ್ರದಲ್ಲಿ ಕಸ ಹೊಡೆದು ಗಂಡನ ಕುಡಿಯ ಬಿಡ್ಕೊಂಡಿದ್ದಾರೆ, ಕಸ ಹೊಡೆದು ಗಂಡನ ಬದಿಸ್ಕೊಂಡಿದ್ದಾರೆ, ಕಸ ಹೊಡೆದು ಜೀವನ ಮಾಡಿದ್ದಾರೆ. ಇಲ್ಲಿ ಬಂದು ತಾಯಿ ನೋವು ನಂಬ್ಕೊಂಡು ಎಷ್ಟೋ ಜನ ಯಾವ ಮಟ್ಟಿಗೆ ಬೆಳೆದಾರೆ.
ಉದಾಹರಣೆ, ಅನಂತ ಪದ್ಮನಾಭ ಮಹಾರಾಜರೇ ಕೂತಿದ್ರು. ಗ್ರಹಣ ದಿವಸ ಎಲ್ಲ ಬೈಕೊಂಡು ಹೋದ್ರೆ ಇವನು ಲೇಟ್ ಆಗುತ್ತಾ ಅಂತ ತೆರೆಗಿತ್ತಿ ಕೂತಿದ್ರು ಗುರುಗಳು. ಇಲ್ಲಿ ಹೇಳಿದ್ರು, ಗುರುಗಳೇ ಲೇಟ್ ಆಗ್ಬಿಡುತ್ತೆ ಅಂದೆ. ಸ್ವಲ್ಪ ಕನ್ನಡ ಮಿಕ್ಸ್ ಮಾಡಿ ಹೇಳಿದ್ರು. ಸಾಕ್ಷಾತ್ ಅಂತ ದೇವತೆಯ ಕಷ್ಟ ನಮ್ದೇನು ಅಂದ್ರು. ತುಂಬಿದ್ ಕೊಡ ತುಳುಕ್ಲೇ ಇಲ್ಲ, ಖಾಲಿ ಕೊಡೋಲ್ಲ. ಬೈಕೊಂಡು ಹೋದ್ರು, ಸ್ವಾಮಿಯರಿಲ್ವಾ ಸ್ವಾಮಿಯರಿಲ್ವಾ ಅಂತ. ಇನ್ ಕೆಲವರು ಬೈಕೊಂಡು ಹೋಗ್ತಾರೆ ನಮ್ಮನಲ್ಲಿ, ಅಯ್ಯೋ ಸ್ವಾಮಿ ಲೇಟ್ ಮಾಡ್ದ ಅಂತ. ಲೇಟ್ ಮಾಡೋ ಉದ್ದೇಶ ನಿಮ್ಮ ಕುಣಿಸ್ಕೊಳಕ್ಕೋಸ್ಕರ ಅಲ್ಲ. ದೂರಿಂದ ಬಂದಿರ್ತೀರಿ, ಉಪವಾಸ ಬಂದಿರಿ, ನಾಳೆಗೆ ಬರೋಕ್ಕಾಗಲ್ಲ, ಕುತ್ಕೊಂಡು ನಿಧಾನಕ್ಕೆ ಹೋಗಿ. ಒಂದ್ ಸೊಳ್ಳೆ ಕಡಿಯೋದಿಲ್ಲ, ಕಡಿತೀರಾ? ಒಂದ್ ರೂಪಾಯಿ ಯಾರ ಕೇಳಿರಾ? ಯಾರೋ ಒಂದ್ ರೂಪಾಯಿ ಕೇಳಿರಾ?
ಇಲ್ಲ.
ಯಾರೋ ಒಂದ್ ರೂಪಾಯಿ ಕೊಟ್ರಾ? ಕೊಟ್ರೆ ಯಾರು ಕೈ ಎತ್ತಿ ಯಾರು ಕೊಟ್ಟಿದ್ರೆ? ದುಡ್ಡು ಕೊಟ್ರಾ? ದುಡ್ಡು ಕೊಟ್ಟ ನೀನು? ಹಾ, ಕೊಟ್ಟಿಲ್ಲ ಅಂತೆ. ಯಾರು?
ನಾವು ಈಸ್ಕೊಂಡು ಹೋಗಕ್ ಬಂದಿರೋದು ನಾವು ಈಸ್ಕೊಂಡು ಹೋಗಕ್ ಬಂದಿರೋದು
ಹಾ, ಓ, ನೀನ್ ನಿನ್ನಂತ ಅಣ್ಣ ಹುಡ್ಬೇಕು ನನಗೆ. ನೋಡೋಣ ಹೆಂಗ್ ಬಂದ ಅಣ್ಣ.
ನಾವು ಈಸ್ಕೊಂಡು ಹೋಗಿ ಬಂದಿದ್ದೀನಿ.
ಇಸ್ಕೊಂಡೋಗಿ, ನಿಮ್ ನಿಮ್ ಪ್ರೀತಿ ಕೊಟ್ಟೋಗಿ, ನಮ್ ಪ್ರೀತಿನ ಕೊಡ್ತೀವಿ, ಇಸ್ಕೊಂಡೋಗಿ. ಈ ಕಸ ಹೊಡ್ರಿಗೆ ಪ್ರೀತಿ ಕೊಡೋಣ. ಅಮ್ಮ ತಂಗಿ ಬಾ, ಅಕ್ಕ ಬಾ. ಅಣ್ಣ ತಗೊಳ್ಳೋಣ.
ಬರ್ಬೇಕು, ನನ್ನ ದಂಪತಿ ಬಂದಿದ್ದಾರೆ.
ದಂಪತಿನ?
ನಾನು ನಿಮ್ಮ ಹತ್ರ ಮಾತಾಡಬೇಕು.
ಯಾರು ನಿಮ್ ದಂಪತಿ?
ನನ್ನ ಹೆಂಡತಿ ಬಂದಿದ್ದಾರೆ.
ಹಿರಿಯ ಅಂತೀರ ಕಿರಿಯ ಅಂತೀನ?
ಇರೋದೊಂದೇ ಹೆಂಡತಿ, ಇರೋದೊಂದೇ ಅಪ್ಪ ಅಮ್ಮ.
ಹಾಕೊಟ್ಬಿಡ್ತೀನಿ, ಬೇಡವಾ
ಅಯ್ಯೋ ಶಿವ ಇಲ್ಲ.
ಅದಕ್ಕೆ?
ಮೂರು ತಿಂಗಳ ಹಿಂದೆಗಡೆ ಬಂದೆ, ಮಳೆನಲ್ಲಿ ನಡೆಯೋಕ್ಕಾಗ್ತಿರ್ಲಿಲ್ಲ, ನೀರು ಸೋರ್ತಾ ಇತ್ತು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಡಾಕ್ಟ್ರು ತೆಗಿಬೇಕಪ್ಪ ಅಂದರು. ಏನಾಗ್ಬಿಡ್ತದೆ ಆಗಲಿ ಅಂತ ಅಮ್ಮನ ಹತ್ರ ಕೇಳ್ಕೊಂಡು ಹಂಗೆ ಹೊರಟೋದೆ ನಿಮ್ಮ ಹತ್ರ ತಾಯ್ತ ಕಟ್ಟಿಸ್ಕೊಂಡು.
ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ಮಗು ಹುಷಾರಿಲ್ದ್ರಾಯ್ತು, ದೊಡ್ಡ ಮಗಳು ಕಿಡ್ನಿ ಸ್ಟೋನ್ ಆಗಿದೆ ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದೆ.
ಹಾಂ ಹಾಂ
ಆಪ್ರೇಷನ್ ಮಾಡಬೇಕು ಅಂದರು.
ಹ್ಞೂ
ಮೀಸಲು ಕಟ್ಬಿಟ್ಟೆ.
ಹ್ಞೂ
ಮೂರೇ ದಿವಸಕ್ಕೆ ಆಯಿತು.
ಹ್ಞೂ ಹ್ಞೂ
ನಮ್ಮ ಕಾಲನ್ನ ನೋಡ್ತೀನಿ ಅಂತಂದರೆ ತೋರಿಸ್ತೀನಿ.
ಇಲ್ಲಿ ಬರಲ್ಲ ಅಣ್ಣ, ಬೇಡ, ಜನದ ಕಣ್ಣು ಸರಿ ಇರಲ್ಲ. ಹುಷಾರಾಗಿದ್ಯಾ ಅಣ್ಣ? ಆರಾಮಾಗಿದ್ದೀರಾ?
ಸೂಪರಾಗಿದ್ದೀನಿ.
ಸೂಪರಾಗೆ.
ಅಮ್ಮನ ಪಡೆದೆ ನೀವು ಧನ್ಯ, ನಿಮ್ಮನ್ನು ಪಡೆದು ನಾವು ಧನ್ಯ.
ಹಾಂ, ಅಯ್ಯಯ್ಯೋ ಅಣ್ಣ, ದೊಡ್ಡ ಮಾತಣ್ಣ ಇದು. ಅಣ್ಣ ಯಾವ ಊರಣ್ಣ?
ನಮ್ಮದು ಇಲ್ಲಿ ಎಂಟನೇ ಮೈಲಿ, ದೊಡ್ಡಬಳ್ಳಾಪುರ ಪ್ರಾಪರು.
ನಾನು ಎಂಟನೇ ಮೇಲೆಗೆ ಎಳೆ ಹೊಡಿತಿದ್ದಣ್ಣ.
ಅವ್ರ ಅಣ್ಣವರು ಗೊತ್ತು ನಲ್ಸಂದ್ರದಲ್ಲಿ.
ಪ್ರಕಾಶ್ ಅಂತ ತಮ್ಮ.
ಹ್ಞೂ ಹ್ಞೂ ನಾನು ಯೂಟ್ಯೂಬ್ ಫೇಸ್ಬುಕ್ ನೋಡ್ಕೊಂಡು ಬಂದಿದ್ದು.
ನಾನು ಎಂಟನೇ ಮೇಲೆ ಎಳೆ ಹೊಡಿತಿದ್ದೆ, ಆಟೋ ಓಡಿಸ್ತಿದ್ದೆ. ಹ್ಞೂ
ಬಂದು ಇಲ್ಲಿ ನೋಡ್ಕೊಂಡು ಹಂಗೆ ಹೊರಟೆ.
ಹ್ಞೂ
ನನ್ನ ಕೈಲಿ ನಡ್ಕೊಂಡು ನಡ್ಕೊಳಕ್ಕಾಗಲಿಲ್ಲ.
ಹ್ಞೂ
ಆಮೇಲೆ ಯಾರೋ ಆಟೋದಲ್ಲಿ ಅಲ್ಲಿ ಕರ್ಕೊಂಡು ಹೋದರು.
ಹ್ಞೂ
ನಡೆಯೋಕೆ ಹೆಜ್ಜೆ ಎಸೆಯೋಕ್ಕಾಗಿಲ್ಲ.
ಇವತ್ತು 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 ನಾನು ಓಡಾಡ್ತಾ ಇದೀಯಾ
ಏರ್ತೀನಿ, ನೂರು ಕಿಲೋಮೀಟ್ರ್ ಫಾಸ್ಟಲ್ಲಿ ಓಡ್ತೀನಿ.
ಈಗ?
ಹ್ಞೂ,
ಅಣ್ಣ ಒಂದ್ಸರಿ ಹಿಂಗೆ ಹಿಂಗೆ ಬಿಡೋಣ.
ನಿಮ್ಮ ಆಶೀರ್ವಾದ, ಅಮ್ಮನ ಆಶೀರ್ವಾದ, ಅಮ್ಮನ ಆಶೀರ್ವಾದ.
ನನ್ನ ಆಶೀರ್ವಾದಕ್ಕಿಂತ ದೇವರ ಆಶೀರ್ವಾದ ನಿಮಗಿರಲಿ, ಜನಪ್ರೀತಿ ಇರಲಿ. ಅಣ್ಣ ಅಣ್ಣಂಗೆ ಹಾಂ
ಇವತ್ತು ಮನ್ಸಲ್ಲಿ ಅಂದ್ಕೊಂಡೋಗಿದ್ದೆ, ಅಮ್ಮನಿಗೆ ಏನೋ ಅರ್ಪಣೆ ಕೊಡ್ತೀನಿ ಅಂತ. ಅಮ್ಮನಿಗೆ ಕೊಟ್ಟೆ. ತಿರ್ಗಾ ಮತ್ತೆ ನಿಮ್ಮ ಹತ್ರ ಒಂದು ಭಿಕ್ಷೆ ಇಸ್ಕೊಂಡು ಹೋಗೋಣ ಅಂತ ಬಂದ್ಬಿಟ್ಟಿದ್ದೀನಿ.
ಭಿಕ್ಷೆ ಅಂದ್ರೆ ಬೈತೀನಣ್ಣ, ಪ್ರೀತಿ ಅಣ್ಣ.
ಪ್ರೀತಿ ಆಯ್ತು, ಪ್ರೀತಿ ಆಯ್ತು.
ಭಿಕ್ಷೆ ಬೇಡ ಅಣ್ಣ, ನಾನು ಭಿಕ್ಷೆ ಕೊಡೋ ದೊಡ್ಡನಲ್ಲ, ಅದು ಬೇಡ.
ಹಾಂ,
ನಿಮ್ಮ ಪ್ರೀತಿನೇ ನಮ್ಗೆ ಆಶೀರ್ವಾದ. ಹೇಳ್ತೇನಪ್ಪ, ನೀವು ಕೊಡೋ ಪ್ರೀತಿ ಮುಂದೆ ಯಾವ ದುಡ್ಡು ಅಲ್ಲ.
ಇದು ಮೊಮ್ಮಗಳು, ಇದು ದೊಡ್ಡ ಇದು ದೊಡ್ಡ ಮಗಳು.
ನೋಡಿ ಎಂಥ ಪ್ರೀತಿ ನಿಂಗೆ ಅಣ್ಣ ನನ್ನ ಮೇಲೆ ಅಲ್ವಾ? ಮೊಮ್ಮಗಳ ಹೇಳ್ಕೊಟ್ಟಿ ಅವನಿಗೆ ಸಿಕ್ತಾತ ಅಂತ ಹೇಳ್ಕೊಡ್ಬೇಕು.
ಇಲ್ಲ, ದಿನ ದಿನ ಅಮ್ಮನ ಹೆಸರು ಹೇಳದೆ ಪ್ರಸಾದ ಇಲ್ಲ.
ಹ್ಞೂ ಹ್ಞೂ ಅಣ್ಣ
ಫೇಸ್ಬುಕ್ ಓಪನ್ ಮಾಡಿದ್ರೆ ಫಸ್ಟ್ ಅವ್ರು ಬರ್ತಾರೆ.
ಈಗ ನಿನ್ನ ಅಣ್ಣ ಅವ್ರ ಆಸ್ತಿಯನ್ನು ಸಮನ ಭಾಗ ಮಾಡು.
ಹಾಂ, ಆಯಿತು, ಕೊಟ್ಬಿಡ್ತೀನಿ, ನನಗೇನು ಬೇಡ. ಈ ಇಲ್ಲೇನು ಇಲ್ಲ, ನಂದು ಯಾವುದೂ ಇಲ್ಲ, ನಂದು ಯಾವುದು ನಂದು ಏನೂ ಇಲ್ಲ, ನಂದು ಯಾವುದೂ ಇಲ್ಲ
ತಿಳ್ಕೊಂಡ ನೀನು ಹಾಂ
ಅಷ್ಟೇ.
ತಿಳ್ಕೊಂಡನ್ ಒಂದೇ ಮಾತಲ್ವಾ ಅಣ್ಣ? ತಿಳ್ಕೊಂಡನೆ ನೀವು ತಿಳ್ಕೊಳ್ಳಿ ದಯವಿಟ್ಟು ಒಂದ್ಸರಿ ಹಿಂಗೆಲ್ಲ ಒಂದ್ಸರಿ ನಮ್ದು ಅಣ್ಣ ಒಂದ್ಸರಿ ಅಣ್ಣ ನೀನು ಕೈಯಿಂದ ನಿಮ್ಮ ಶ್ರೀಮತಿ ಮುಟ್ಬಿಡಿ.
ಅಡಿ ಕಳೆದೀನಿ,
ನನ್ನ ಅತ್ತಿಗೆ ಅಂತ ಇಬ್ರು ಇಟ್ಕೊಳ್ಳಿ. ಅದಕ್ಕೆ ಅದಕ್ಕೆ ಅಣ್ಣ ಮೋಸ ಮಾಡಿ ಅತ್ತಿಗೆ ಮೋಸ ಮಾಡಬಾರ್ದು ನಂಗೆ.
ಖಂಡಿತ ಮಾಡಲ್ಲ, ಖಂಡಿತ ಮಾಡಲ್ಲ. ನಾವು ಈ ಮನೆ ಮಕ್ಕಳಾಗಿರ್ತೀವಿ.
ಏ ಖಂಡಿತ ಅಣ್ಣ, ನಾನು ಯಾವಾಗಲೂ ನಿಂಗೆ ತಮ್ಮ ಆಗಿರ್ತೀನಿ ಅಣ್ಣ.
ನಾನು ಸಾಯೋವರೆಗೂ ನಮ್ಮ ಅಮ್ಮನ ಮಗನಾಗಿರ್ತೀನಿ ನಾನು.
ಸರಿ ಅಣ್ಣ ಒಂದ್ಸರಿ ಅಣ್ಣ, ಸಾವಿರಾದ ಮುಂದೆ ತೂಕ ಹಾಕೋಣ ಬಂದು ನನ್ನಂತ ಅಚ್ಚಮ್ಮನ ಸಾಕಣ. ಕರೆಕ್ಟಪ್ಪ? ಪ್ರೀತಿ ಮಾಡೋ ಅಚ್ಚಮ್ಮನ ಸಾಕು. ಇನ್ನ ಕಸ ಹೊಡೆದಕ್ಕ
ಹಂಗೆ ನನ್ನ ಮೊಮ್ಮಗಳಿಗೂ.
ನಾನು ಮುಟ್ಬಿಡ್ತೀನಿ. ಏನೇ ಕಟ್ಟೋಣ, ನಾನು ನೀನು ಒಂದೇ ಅಲ್ಬೇಕ ಅಥವಾ ಅಂತಂಬಳದೀವಿ ಕಟ್ಟೋಣ. ಆಯ್ ಮಗಳೇ, ಚಿಕ್ಕಪ್ಪ ಅನ್ ಪರವಾಗಿಲ್ಲ, ಆಯಿತು. ಇನ್ನು ಈ ಕಸ ಹೊಡೆದಪ್ಪ ಅಮ್ಮ ಎಲ್ಲ ಈ ತಾಯಿ ಒಂದು ದಯವಿಟ್ಟು ಮನಸ್ಫೂರ್ತಿಯಾಗಿ ಸಾಕು ಹೊಡೆದೇ ಬಿಡೋಣ ಮನಸ್ಫೂರ್ತಿಯಾಗ. ಮುಟ್ಕೋಬೇಕಮ್ಮ, ಚೆನ್ನಾಗಿಲ್ಲ ಬಂದು ಕೇಳಬೇಕು. ಕೊಡಮೇಲೆ ಚೆನ್ನಾಗಿದೆ ಏನೋ ಡೌಟು? ಚೆನ್ನಾಗಿದೆ
ಹ್ಞೂ, ಚೆನ್ನಾಗಿದೆ.
ಸೀರೆ ಉಡಕ್ಕೆ ಬರೋ ಡೌಟಮ್ಮ ಇದು ನೋಡ್ಬೋದಮ್ಮ. ಈ ಚಿಕ್ಕ ಮಕ್ಕಳು ಯಾರು ಹ್ಯಾಂಡಿಕ್ಯಾಪ್ ನಿಮ್ಮ ಪಾಪ ಹೆಣ್ಣು ಪಾಪನ ಗಂಡು ಪಾಪನ ಅಂತರ ಕೊಡ್ತೀನಿ ನಾನು ಪಾಪಗೆ. ಇದು ನೀವು ಉಡ್ಬೋದು. ಹಬ್ಬ ಹುಡ್ತಿಯಕಂದ ಇದು ತೋರ್ಮನ ಹುಡುಗರೆ ಕಂದ ನಿಮಗೆ ಉಡ್ಕೊಂಡು ತಾಯಿ ನಮ್ಮನ್ನ ಇಟ್ಕೋ. ಇದು ಸಿಗದೆ ಅಪರೂಪ ದೇವ್ರ ಸೀರೆ ಕಂದ. ಹಾಂ, ಬೈಕಬೇಡ ಅಣ್ಣ ಅಪ್ಪನವ ಇದ್ಕೊಡ್ರಿ. ಒಂದು ಅಂತರ ಕೊಡ್ತೀನಿ ನಾವು ನಾಲ್ಕು ಅಂತ್ರಿ ಸುಮ್ಮನೆ ಬಡಬಗ್ರೆ ಕೊಡಂಕಂದ.